ಈಗ ಏನು ನಮ್ಮ ಈ ಒಂದು ಶಾಲಾ ವಾರ್ಷಿಕೋತ್ಸವನೇ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ನಾವು ನಗವಾರ ಸತ್ಯಣ್ಣ ಅವ್ರನ್ನ ನಮ್ಗೆ ಗೊತ್ತಿರ್ತಾರೆ. ಅವ್ರದ್ದು ನಗವಾರನೇ ನಿಮ್ಗೆಲ್ಲ ಚಿರಪರಿಚಿತರು, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಕೊಡುಗೈ ದಾನಿಗಳು ಯಾರೇ ಹೋದ್ರೂ ಕೂಡ ಒಂದು ದೇವಸ್ಥಾನ ಆಗ್ಬೋದು, ಒಂದು ಶಿಕ್ಷಣ ಆಗ್ಬೋದು, ಒಂದು ಆರೋಗ್ಯ ಆಗ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಆಗಿರ್ಬೋದು, ಇಂಥ ಸಮಸ್ಯೆ ಅಂತ ಹೋದ್ರೆ ಅವ್ರಿಗಿಲ್ಲ ಅಂತ ಹೇಳಿ ಕಳಿಸೋದಿಲ್ಲ. ಆ ರೀತಿಯಾಗಿರ್ತಕ್ಕಂಥ ಕೊಡುಗೈ ದಾನಿಗಳಾಗಿರ್ತಕ್ಕಂಥ ನಗವಾರ ಸತ್ಯಣ್ಣ ಅವ್ರಿಗೆ ನಮ್ಮ ಶಾಲೆಯಿಂದ ಅವ್ರಿಗೆ ಚಿರು ಕಾಣಿಕೆ, ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯದರ್ಶಿ ರಾಮಚಂದ್ರಪ್ಪ ಸರ್ ಅವರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು ಸೇರಿ ಅವರಿಗೆ ಸನ್ಮಾನ ಸ್ವೀಕರಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಅಲ್ಲೂ ಕೂಡ ಅವರು ನಮಗೆ ಹಣ ಸಹಾಯ ಮಾಡಿದ್ರು, ಬಹುಮಾನಗಳನ್ನು ಸಹಾಯ ಮಾಡಿದ್ರು. ಕಾರಣಾಂತರಗಳಿಂದ ಅವರು ಒಂದು ಕಾರ್ಯಕ್ರಮಕ್ಕೆ ಬರಕ್ಕಾಗ್ಲಿಲ್ಲ. ಆದ್ರೆ ನಾವು ನಿನ್ನೆ ಹೋಗಿ ಕೇಳಿದಾಗ ಈ ಒಂದು ಕಾರ್ಯಕ್ರಮಕ್ಕೆ ಕಂಪಲ್ಸರಿ ಬರಲೇಬೇಕು ಅಂತ ಹೇಳಿದಾಗ ಅವರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರೆ ಅವರಿಗೆ ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದ ತಿಳಿಸಬೇಕು. ಅದೇ ರೀತಿ ಈ ಒಂದು ಸುಸಂದರ್ಭದಲ್ಲಿ ನಮ್ಮ ನಗವಾರ ಸತ್ಯಣ್ಣ ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಎರಡೇ ಎರಡು ಮಾತು ಮಕ್ಕಳಿಗೆ ಹಿತನುಡಿಗಳನ್ನು ನುಡಿಬೇಕು ಅಂತ ಹೇಳಿ ಈ ಸಮಾಜದಲ್ಲಿ ತಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.
ಮಕ್ಕಳೆಲ್ಲ ಊಟ ಮಾಡ್ತಾ ಜೋರ ಕೇಳಿ. Okay okay. ಸ್ವಾಮಿ ವಿವೇಕಾನಂದ ಶಾಲೆ ನಂಗಡಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಏನು ಇವತ್ತು ಸುಮಾರು 7 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಬೇಕಿತ್ತು. ಶಾಸಕರು ಬೇರೆ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಬಂದು ಅವ್ರ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ಅದೇ ರೀತಿ ನಮ್ಮ ಪೋಷಕರಿಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳು ಯಾವುದೇ ರೀತಿಯ ತೊಂದರೆಗಳಾಗ್ದಿರ ನಮ್ಮ ಮೊಬೈಲ್ ಅನ್ನ ಅವಾಯ್ಡ್ ಮಾಡ್ಬೇಕು. ಯಾಕಂದ್ರೆ ಮಕ್ಕಳು ಮೊಬೈಲ್ ಇಂದ ನಾವು ದುಡ್ಡು ಕೊಟ್ಟು ಕಾಯಿಲೆ ತಗೊಂತಾ ಇದ್ದೀವಿ. ಇವತ್ತು ಯಾವ ಹಾಸ್ಪಿಟಲ್ ಹೋದ್ರೂ ಮೊಬೈಲ್ ಇಂದ ಮೊಬೈಲ್ ಇಂದ ಅಂತ ಹೇಳ್ತಾರೆ ಮಕ್ಕಳದು. ಅದಕ್ಕೋಸ್ಕರ ಯಾವುದೇ ತರದ ಒಂದು ಮೊಬೈಲ್ ಅನ್ನ ಕೊಡಬೇಡ್ರಿ ಮಕ್ಕಳಿಗೆ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಎಷ್ಟು ನೀತಿಯಾಗಿ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ. ನಮ್ಮ ಶಾಸಕರು ಕೂಡ ಅಷ್ಟೇ, ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಎಲ್ಲೂ ಹೋಗಲ್ಲ, ಅವರಲ್ಲೇ ಇರ್ತಾ ಇದ್ರು. ಆದ್ರೆ ಅವ್ರಿಗೆ ಬೇರೆ ಪ್ರೋಗ್ರಾಮ್ ಇಂದ ಅವರು ಹೋಗ್ಬೇಕಾಗುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ಕಾರ್ಯಕ್ರಮಗಳನ್ನು ಮಾಡಬೇಕು. ಇದು ಮುಖ್ಯವಾಗಿ ನಮ್ಮ SSLC ವಿದ್ಯಾರ್ಥಿಗಳಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತ ಎಕ್ಸಾಮ್ ಅಲ್ಲಿ ರ್ಯಾಂಕ್ ಪಡೆದ್ರೆ ನನ್ನಿಂದ ಗಿಫ್ಟ್ ಇರುತ್ತೆ ಹುಡುಗರಿಗೆ.
ಟಾಪ್ 5 ಬಂದ್ರೆ ನನ್ನಿಂದ ಗಿಫ್ಟ್ ಇರುತ್ತೆ. ಯಾಕಂದ್ರೆ ಮಕ್ಕಳು ಚೆನ್ನಾಗಿ ಅವರು ಒಂದು ಗಮನಕ್ಕೆ ಬರುತ್ತೆ, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬರೀಬೇಕು, ನಾನು ಟಾಪರ್ ಆಗ್ಬೇಕು ಅಂತ. ಅವ್ರು ಟಾಪರ್ ಯಾರನ್ನ ಬರ್ಲಿ, ಅವ್ರು ನನ್ನಿಂದ ಒಂದು ಗಿಫ್ಟ್ ಇರುತ್ತೆ. ಅದೇ ರೀತಿ ಮಕ್ಕಳು ಕೂಡ ನೀವು ಶಿಕ್ಷಕರು ಎಷ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಶ್ರಮ ಪಡ್ತಾ ಇದ್ದಾರೋ, ಮನೆ ಮಕ್ಕಳು ಬಂದ ತಕ್ಷಣ ನೀವು ಮಕ್ಕಳನ್ನ ಚಿಕ್ಕ ಮಕ್ಕಳು ಕೇಳ್ಬೇಕಾಗುತ್ತೆ, ನಿಮ್ಗೆ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಏನು ಅದನ್ನ ಕೇಳಿದಾಗ, ನಮ್ಗೆ ಈ ತರ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅದನ್ನ ಫಸ್ಟ್ ಬರೀರಿ, ಅದನ್ನ ಮುಗಿಸಿ ಅಂತ ಹೇಳಿದಾಗ ಅದಕ್ಕೆ ಆ ಇದ್ರಲ್ಲಿ ಬರ್ತಾರೆ, ಮೊಬೈಲ್ ಹೋಗಲ್ಲ ಅವರು. ಯಾವಾಗ ನಾವು ಹೋಮ್ವರ್ಕ್ ಟೀಚರ್ಸ್ ಕೊಟ್ಟಿರ್ತಾರೋ ಅದು ಬರ್ಸ್ರೆ ಅವ್ರಿಗೆ ಬೆಳಗ್ಗೆ ಭಯ, ಸ್ಕೂಲ್ ಹೋದ್ರೆ ಅದು ಹೋಮ್ವರ್ಕ್ ಬರ್ತಾ ಇದೆ, ಟೀಚರ್ಸ್ ಕೇಳ್ತಾರೆ ಅಂತ. ಅದು ಬಂದ ತಕ್ಷಣ ಮಕ್ಕಳನ್ನ ಆ ಹೋಮ್ವರ್ಕ್ ಬರೆಯಕ್ಕೆ ಒಂದು ಇದಕ್ಕೆ ಕೊಟ್ರೆ ಅವರು ಮೊಬೈಲ್ ಕಡೆ ಹೆಚ್ಚಿನ ರೀತಿಯಲ್ಲಿ ಇಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಎಲ್ಲ ನಮ್ಮ ಪೋಷಕರ ಕೈಯಲ್ಲಿದೆ. ನೀವೆಲ್ಲರೂ ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ಬೇಕು, ಚೆನ್ನಾಗಿ ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಒಳ್ಳೆ ಒಂದು ವ್ಯಕ್ತಿಗಳಾಗ್ಬೇಕು. ನಮ್ಮ ಶಿಕ್ಷಕರು ಅದೇ ಇವಾಗ ಹೇಳ್ತೀನಿ, ನಮ್ಮ ಮಕ್ಕಳು ಒಳ್ಳೆ ಒಂದು ಇದಕ್ಕೆ ಹೋದ್ರೆ ಸಮಾಜದಲ್ಲಿ ಸುಖ ಇದು ಸಂತೋಷ ಪಡೋರು ಇಬ್ಬರು. ಹೆಂಗಂದ್ರೆ ಮೊದಲನೇಗೆ ತಂದೆ ತಾಯಿ ಸಂತೋಷ ಪಡ್ತಾರೆ, ಎರಡನೇದು ಗುರುಗಳು ಸಂತೋಷ ಪಡ್ತಾರೆ. ಯಾಕಂದ್ರೆ ಒಬ್ಬ ನನ್ನ ಮಗ ಒಂದು IAS, doctor, engineer ಆಗಿದೆ ಅಂದ್ರೆ ನನ್ನ ಮಗ ಆಗಿದ್ದಾರೆ ಅಂತ ಹೇಳ್ತಾರೆ ತಂದೆ ತಾಯಿಗಳು. ಅದೇ ರೀತಿ ಎರಡನೇದು ನಮ್ಮ ಗುರುಗಳು, ನನ್ನ ಶಿಷ್ಯ, ನನ್ನ ಹತ್ರ ವಿದ್ಯೆ ಮಾಡಿದಂತ ನನ್ನ ಶಿಷ್ಯ ಇವತ್ತು IAS ಆಗಿದ್ದಾನೆ, ಡಾಕ್ಟರ್ ಆಗಿದ್ದಾನೆ, ಇಂಜಿನಿಯರ್ ಆಗಿದ್ದಾನೆ, MLA ಆಗಿದ್ದಾನೆ, MP ಆಗಿದ್ದಾನೆ ಅಂತ ನಮ್ಮ ಗುರುಗಳು ಅಂತಾರೆ. ಅದಕ್ಕೋಸ್ಕರ ಅದೇ ರೀತಿ ನಮ್ಮನ್ನ ಹುಡುಗರನ್ನ, ನಮ್ಮ ಮಕ್ಕಳನ್ನು ಚೆನ್ನಾಗಿ ಎಜುಕೇಶನ್ ಮಾಡಿ ಸಮಾಜದಲ್ಲಿ ಒಂದು ಹೆಸರು ತರುವಂತ ನಾವು ಮಾಡ್ಬೇಕಂತೇಳಿ ನಾವು ಈ ವಿದ್ಯಾಸಂಸ್ಥೆಯಲ್ಲಿ ನಾವು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.